ನಿನ್ನೆ ವಿಡಿಯೋದು ಮುಂದುವರೆದ ಭಾಗ. ಆ ವಿಡಿಯೋನು ನೋಡಿ, ಈ ವಿಡಿಯೋನು ನೋಡಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಾವು ಇವಾಗ ದೇವಸ್ಥಾನದ ಒಳಗಡೆ ದೇವ್ರ ದರ್ಶನ ಮಾಡೋಣ ಅಂತ ಹೇಳ್ಬಿಟ್ಟು ಹೋಗ್ತಿದ್ದೀವಿ. ತುಂಬ ಅಂದ್ರೇನು ತುಂಬಾ ರಶ್ ಇತ್ತು, ಅದಕ್ಕೋಸ್ಕರ ಸ್ಪೆಷಲ್ ಟಿಕೆಟ್ ತಗೊಂಡೆ ಒಳಗಡೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಿದ್ದೀವಿ. ಆಲ್ರೆಡಿ ಅಜ್ಜಿ ಮತ್ತು ಮಮ್ಮಿ ಆಧಾರ್ ಕಾರ್ಡ್ ತೋರಿಸ್ಬಿಟ್ಟು ಅಜ್ಜಿಗೆ ವಯಸ್ಸಾದವರು ಅಂತ ಹೇಳ್ಬಿಟ್ಟು ಕೊಟ್ಟರು. ಮಮ್ಮಿ ನಾನು ಅವ್ರ ಜೊತೇಲಿ ಯಾರೂ ಇಲ್ಲ ಹೋಗೋರು, ಅದಕ್ಕೋಸ್ಕರ ಹೋಗ್ತೀನಿ ಅಂತ ಹೇಳ್ಬಿಟ್ಟು ರಿಕ್ವೆಸ್ಟ್ ಮಾಡಿಕೊಂಡು ಹೋದರು. ನೆಕ್ಸ್ಟು ನಾವು ಟಿಕೆಟ್ ತಗೊಂಡು ಬಂದು ಇಲ್ಲಿ ಕ್ಯೂವಲ್ಲಿ ನಿಂತಿದ್ದೀವಿ, ನೋಡ್ತಿರ್ಬೋದು. ಅದಕ್ಕೆ ನಾನು ಟಿಕೆಟ್ಗೆ ಅವ್ರು ಎಷ್ಟು ಹೇಳ್ತಾರೆ ಅಷ್ಟು ಕೊಟ್ಬಿಟ್ಟು ತಗೊಂಡು ಬನ್ನಿ ಅಂತ ಹೇಳ್ತಿದ್ದೆ. ಅದಕ್ಕೆ ನೀನು ಭಾರಿ ಉಳಿಸ್ತೀಯ ಅಂತ ನಮ್ಮ ಮನೆಯವರು ಹೇಳ್ತಾಯಿದ್ರು. ನೋಡ್ತಿರ್ಬೋದು ಇಲ್ಲಿ ಎಲ್ಲರೂ ನಿಂತಿದ್ದೀವಿ, ನಾನು ಮತ್ತು ನನ್ನ ತಂಗಿ, ತಂಗಿ ಮಕ್ಕಳು, ನಮ್ಮ ಮನೆಯವರು ಎಲ್ಲ ಇದ್ದೀವಿ. ಹಾಗೆ ಒಂದು ಕ್ಲಿಪ್ಪಿಂಗ್ನ ತಗೊಂಡೆ. ಹಾಗೆ ಇಲ್ಲಿ ದೇವಸ್ಥಾನದ ಹೊರಗಡೆ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ದೇವಸ್ಥಾನ, ಅದಕ್ಕೋಸ್ಕರ ಹಾಗೆ ಒಂದು ವಿಡಿಯೋನ ಮಾಡಿಕೊಂಡೆ. ನೋಡ್ತಿರ್ಬೋದು ಇಲ್ಲಿ ದೇವ್ರು ಕಾಣಿಸುತ್ತೆ, ಹಾಗೆ ಒಂದು ಕ್ಲಿಪ್ಪಿಂಗ್ನ ತಗೊಂಡೆ. ನಾವು ಇವಾಗ ನಂಜನಗೂಡಿಗೆ ಬಂದಿದ್ದೀವಿ. ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನ ನೋಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ.
ಕಾಲ್ ತೊಳೆಯಕ್ಕೆ ಕಣ್ಬಜ್ಜಿ. ಏನೋ ಚೆನ್ನಾಗಿ ಕಾಣ್ತಲ್ಲ. ಚೆನ್ನಾಗಿ ಕಾಣ್ತಲ್ಲ ಎಲ್ಲ ಮಕ ಎಲ್ಲ ಹೊಂಟೋಗ.
ನಾವು ಇಲ್ಲಿ ಇವಾಗ ಮುಖ ಕೈಕಾಲು ತೊಳ್ಕೊಂಡು ಬರೋಣ ಅಂತ ಕಪಿಲಾ ನದಿಗೆ ಹೋಗ್ತಿದ್ದೀವಿ.
ನಾನು ಇಷ್ಟಪ್ಪ ತಿಂದಿರೋದು.
ಅಜ್ಜಿ ಹಾಗೆ ಮಲೆ ಮಹದೇಶ್ವರ ನೋಡಿ ತುಂಬಾ ಖುಷಿಯಾಯಿತು ಅಂತ ಹೇಳ್ತಿದ್ರು. ಯಾವತ್ತೂ ನೋಡಿರಲಿಲ್ಲ ಅಂತಲೂ ಸಹ ಹೇಳ್ತಿದ್ರು.
ಸುಸ್ತಾಗೋಯ್ತು ಚೀರಿ, ಊಟ ತಿಂದಿಲ್ಲ, ಬಾ ಮುಖ ಕೈಕಾಲ್.
ಹಿಂಗೆ ಹೆಂಗ್ ಹೋಗ್ತಾ ಇರೋದಿರ್ಬೇಕಿದು.
ನೀರ್ ಹಿಂಗೆ.
ಹಿಂಗ?
ಹ್ಞೂ, ಇದು ಪಟ್ನದ ಹೊಳೆ ಹತ್ರ ಸಂಗಮ ಆಯ್ತದ ಇದನ್ನು.
ಹಾ.
ಕಪಿಲ, ಕಾವೇರಿ,
ಯಾಕೆ?
ಇನ್ನೊಂದು ಯಾವ್ದು, ಮೂರು ಸಂಗಮ ಆಯ್ತದೆ.
ನಾವು ಕಪಿಲಾ ನದಿಯಿಂದ ಬರುವಾಗ ಕಾಲು ತೊಳ್ಕೊಂಡು ಈ ರೀತಿ ಶಿವನ ಸ್ಟ್ಯಾಚುನ ಮಾಡಿದರು. ತುಂಬಾ ಇಷ್ಟ ಆಯಿತು. ಇಲ್ಲೊಂದು ಫೋಟೋ ತಗೋಬೇಕು ಅಂತ ಅನ್ನಿಸ್ತಿತ್ತು, ಆದರೂ ತಗೊಳಕ್ಕಾಗಲಿಲ್ಲ. ಹೀಗೆಲ್ಲ ಬಂದಿದ್ವಿ ಫ್ಯಾಮಿಲಿ ಜೊತೇಲಿ. ಹಾಗೆ ನಮ್ಮ ಅಜ್ಜಿನೂ ಕರ್ಕೊಂಡು ಬಂದಿದ್ವಿ ಅನ್ನೋದು ಒಂದು ಮೆಮೊರಿ ಇರಲಿ ಅಂತ ನಮ್ಮ ಅಜ್ಜಿ ಜೊತೇಲಿ ಒಂದು ವಿಡಿಯೋ ಮಾಡಿಕೊಂಡೆ. ಕಾಲು ತೊಳ್ಕೊಂಡು ನಿಧಾನಕ್ಕೆ ನಡ್ಕೊಂಡು ಬರ್ತಿದ್ದೀವಿ. ಆಲ್ರೆಡಿ ನಂಜುಂಡೇಶ್ವರನ ದರ್ಶನ ಆಯಿತು. ಅಲ್ಲಿ ವಿಡಿಯೋ ಮಾಡುವಂಗಿಲ್ಲ ಅಂದರು, ಅದಕ್ಕೋಸ್ಕರ ಮಾಡಲಿಲ್ಲ. ಹಾಗೆ ಬಂದು ಇಲ್ಲಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತೇಳಿ ಕೂತ್ಕೊಂಡಿದ್ವಿ.
ಈ ದೇವಸ್ಥಾನದಲ್ಲಂತೂ ತುಂಬಾ ಚೆನ್ನಾಗಿ ದರ್ಶನ ಆಯಿತು. ರಶ್ಶು ಇರಲಿಲ್ಲ, ಏನೂ ಇರಲಿಲ್ಲ. ತುಂಬ ಚೆನ್ನಾಗಿ ದೇವ್ರನ್ನ ನೋಡಿಕೊಂಡು ಬಂದ್ವಿ ಅಂತಲೇ ಹೇಳ್ತೀನಿ. ನಾವು ಮಲೆ ಮಹದೇಶ್ವರನ ಬೆಟ್ಟದಿಂದ ಹೊರಟಾಗ ಅಲ್ಲಿ ಸ್ವಲ್ಪ ಹೊತ್ತು ನೆರಳಲ್ಲಿ ಹಾಕ್ಬಿಟ್ಟು ಕಾರ್ನ ನಮ್ಮ ಮಮ್ಮಿ ಮತ್ತು ತಂಗಿ ಮಾಡ್ಕೊಬಂದಿದ್ದು ಪುಳಿಯೋಗರೆ ಮತ್ತು ಮೊಸರನ್ನನ ಸ್ವಲ್ಪ ಸ್ವಲ್ಪ ತಿಂದಿದ್ರು. ಆಲ್ರೆಡಿ ಟೈಮ್ ಆಗಿತ್ತು, ಮತ್ತು ಮನೆಗೆ ಹೋಗೋಷ್ಟರಲ್ಲೂ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲೇ ಹೋಟೆಲಲ್ಲಿ ಮಕ್ಕಳಿಗೆ ರೊಟ್ಟಿ ಕರಿ ಮತ್ತು ಪನ್ನೀರ್ ಬಟ್ರ್ ಮಸಾಲಾನ ಕೊಡಿಸಿದ್ವಿ. ನಾವು ಎಲ್ಲರೂ ಮೀಲ್ಸ್ನ ಆರ್ಡ್ರ್ ಮಾಡ್ಕೊಂಡಿದ್ವಿ. ಜೊತೇಲಿ ಇಲ್ಲಿ ಒಬ್ಬಟ್ಟು ಊಟನೂ ಇತ್ತು. ತುಂಬಾ ಚೆನ್ನಾಗಿ ಮಾಡಿದರು. ಅಜ್ಜಿ ಮಾತ್ರ ನಂಗೆ ಊಟ ಮಾಡೋಕ್ಕಾಗಲ್ಲ, ದೋಸೆ ತಗೋತೀನಿ ಅಂತ ಹೇಳ್ಬಿಟ್ಟು ದೋಸೆನ ತಗೊಂಡು ಊಟ ಮಾಡಿದ್ವಿ. ಎಲ್ಲರೂ ತುಂಬ ಚೆನ್ನಾಗಿತ್ತು ಊಟ ಅಂತ ಹೇಳ್ಬಿಟ್ಟು ಮಾಡಿದ್ವಿ. ತುಂಬಾ ಇಷ್ಟ ಆಯಿತು ನಮ್ಮ ಈ ಪ್ರಯಾಣ. ಕುಟುಂಬದ ಜೊತೆ ಹೋದಾಗ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ತೀನಿ. ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ friends. Thank you for watching.